ಹಾಯ್ ಹಲೋ ಅಣ್ತಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಹತ್ತಿದ ಬೆಂಕಿ ಯಾರ್ಯಾರಿಗೆ ಅಂದ್ರೆ, ರಘು ಅಣ್ಣ ಕ್ಯಾಪ್ಟನ್ ಆಗಿ ಎರಡನೇ ಸಲ ಆಯ್ಕೆಯಾಗಿ ಕಳೆದ ಕಳೆದೋತ ಇದ್ದೇ ದಿನ. ಇದ್ರಾಗ ತಪ್ಪು ಯಾರ್ದಂದ್ರೆ ಅಶ್ವಿನಿ ಗೌಡ ಅವ್ರದ್ದು. ಯಾಕಂದ್ರೆ ಅವ್ರು ಏನೋ ಒಂದು ಮಾಡಕ್ಕೆ ಹೋಕಾರ, ಅದೇನೋ ಗಿಲ್ಲಿ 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 ನಿಂದು ಮನ್ಯಾಗ ಐತಿ ಅಲ್ಲಿ ಅಲ್ಲಿ ಗಿಲ್ಲಿ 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 ನೀ ಏನೇನು ತೋರಿಸ್ತಿ ಅಲ್ಲಿ ಅಲ್ಲಿ. ಗಿಲ್ಲಿ ಆಟ ಸೂಪರ್ ಫ್ಯಾಂಟಾಸ್ಟಿಕ್ ಬೆಂಕಿ. ಏನು ಕಾಮಿಡಿ ಮಾಡ್ಕೊಂತಾನ, ಕಾಮಿಡಿಯಾಗ ಕಾಮಿಡಿ ಮಾಡವಂತಾನ ಅಶ್ವಿನಿ ಗೌಡ. ಮತ್ತು ಅವರು ಭಾಳ ಸಖತ್ತಾಗಿ ಅದಾರ ಹುಡುಗ್ರು, ಅವ್ರು ಏನು ಪ್ರಾಬ್ಲಮ್ ಇಲ್ಲ. ಒಳ್ಳೆ ಏನೋ ಒಂದು ಮಾಡಿದ್ರು ಅದನ್ನು ನಾಲ್ಕು ಜನ ಒಪ್ಪಬೇಕು, ಆ ಥರ ಮಾಡ್ಬೇಕು. ಇವರು ಏನೇನೋ ಟಾಪಿಕ್ ತೊಗೊಂಡು ಏನೇನೋ ಮಾಡಕ್ಕೆ ಹೋದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಡೆಯಲ್ಲ. ಬಿಗ್ ಬಾಸ್ ಅಂದರೆ ಏನನ್ನೋದು ತಿಳ್ಕೊಳ್ಬೇಕು ಫಸ್ಟ್. ಸೂರಜ್ ಅಣ್ಣ ಅದಾನ ಬಿಡು, ಇವಂದು ತಪ್ಪು ಒಪ್ಪು ಎಲ್ಲ ಇದು ಮಾಡ್ತಾನೆ. ನಮ್ಮ ಗಿಲ್ಲಿ ಅಣ್ಣ ಗಿಲ್ಲಿ ಅಣ್ಣ ಬಿಡು, ಗಿಲ್ಲಿ ಅಣ್ಣಂದು ಯೂಟ್ಯೂಬ್ ಚಾನಲ್ ಐತಿ ಸರ ಸರ ಯೂಟ್ಯೂಬ್ ಚಾನಲ್ನ್ಯಾಗ ಭಾಳ ಕಷ್ಟಪಟ್ಟು ಬಂದು ಬೆಳೆದ ಹುಡುಗ ಹುಡುಗ್ರಿ ಅವ. ಇದಕ್ಕೇನು ಏನು ಮಾಡ್ಬೇಕು ಅನ್ನೋದು ಸುದೀಪ್ ಅಣ್ಣ ಇವತ್ತು ಯಾವಾರ ಬುಧ, ಗುರುವಾರ, ಶುಕ್ರವಾರ, ಶನಿವಾರ, ಇನ್ನು ಎರಡು ದಿನದಾಗ ಬರ್ತಾನೆ ಬರ್ತಾನೆ ಯಾರ್ದು ಏನು ಎಲ್ಲ ಡಿಟೇಲಾಗಿ, ಯಾರ್ದು ತಪ್ಪು ಒಪ್ಪು, ಯಾರು ಕರೆಕ್ಟ್ ಹೇಳ್ತಾನೆ. ಬಿ ನಮ್ಮ ಸುದೀಪ್ ಅಣ್ಣ ಬರ್ತಾನೆ ಶನಿವಾರ ದಿನ, ನೋಡಿರಿ, ಎಂಜಾಯ್ ಮಾಡಿರಿ. ಹಾಗೂ ಅಣ್ಣ ತಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟಿಗಾಗಿ ನಾನು ದಿನ ವಿಡಿಯೋ ಮಾಡ್ತೀನಿ. ಒಂದು ಲೈಕ್ ಮಾಡಿರಿ, ಏನಾಗಲ್ಲ. ಅದಕ್ಕೆ ಲೈಕಿಗೆ ಏನು ನಾನು ನೀವೇನು ರೊಕ್ಕ ಕೊಡೋಂಗಿಲ್ಲ ಅಷ್ಟೇ ಹೇಳೋದು.